Hi, hello, welcome back to Shobha Venkat Vlogs Kannada YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀರಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶೋಭಾ ವೆಂಕಟ್. ಇವತ್ತು ನಾವು ಮಕ್ಕಳಿಗೆ ಗೇಮ್ ಆಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡು ಬಂದಿದ್ವಿ. ಎಲ್ಲಿ ಬಂದಿದ್ದೀವಿ ಅಂತ ನೋಡೋಣ. ಆ್ಯಕ್ಚುಲಿ ನಾವು ಬಂದಿದ್ದೀವಿ ಕೋಣನಕುಂಟೆ ಕ್ರಾಸಲ್ಲಿರುವಂಥ ಪೋರಂ ಮಾಲ್ಗೆ. ಹಬ್ಬ ಇರೋ ಕಾರಣ, ಅಂದರೆ ಕ್ರಿಸ್ಮಸ್ ಹಾಲಿಡೇ ಇರೋ ಕಾರಣ, ಕ್ರಿಸ್ಮಸ್ ಇರೋ ಕಾರಣ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅದರಲ್ಲೂ ತುಂಬ ಸೌಂಡು. ಮೊದಲೇ ಸೌಂಡ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಅಲರ್ಜಿ. ಮಾಲ್ ವಿಸಿಟ್ ಮಾಡಬೇಕು ಅನ್ನೋ ಎಂಟ್ರೆನ್ಸಲ್ಲೇ ಫುಲ್ಲು ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ ಕ್ರಿಸ್ಮಸ್ದು. ಹಾಗೆ ಕ್ರಿಸ್ಮಸ್ ಟ್ರೀ ಆ ಕಡೆ ಇದೆ, ನಾವು ಆ ಕಡೆ ಹೋಗಲಿಲ್ಲ. ಎಲ್ಲ ತುಂಬ ಸ್ಟಾಲ್ಗಳು ಹಾಕ್ಕೊಂಡಿದ್ದಾರೆ, ಬಟ್ಟೆದು, ಜ್ಯುವೆಲ್ರಿದು ಮತ್ತು ಫುಡ್ಗಳದ್ದು ತುಂಬ ಈ ಥರ ಸ್ಟಾಲ್ಗಳಿದೆ. ವಿಸಿಟ್ ಮಾಡೋರು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೀಸನ್ನು ವೀಕೆಂಡ್ವರೆಗೂ ಇರುತ್ತೆ. ಸೊ ಗೇಮ್ ಆಡಬೇಕು ಅಂತಂದರೆ ಫೋರ್ತ್ ಫ್ಲೋರ್ಗೆ ಹೋಗಬೇಕು. ಹೋಗ್ತಾ ಇದ್ದೀವಿ. ಸುತ್ತಮುತ್ತ ಫಸ್ಟ್ ಆಫ್ ಆಲ್ ನೋಡಬೇಕು ಅಂದರೆ ಮಾಲ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಫೆಸ್ಟಿವಲ್ ಸೀಸನ್ಗೆ ಹೋದಾಗ ಆ ಸೀಸನ್ ತಕ್ಕನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಇವಾಗಂತೂ ಕ್ರಿಸ್ಮಸ್ ಇರೋ ಕಾರಣ ಫುಲ್ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿದ್ದಾರೆ, ರೆಡ್ಡು ಗ್ರೀನ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಎಲ್ಲೋ ಹೋಗಬೇಕು ಅಂದ್ಕೊಂಡೋಗಿ ಎಲ್ಲೋ ಬಂದ್ವಿ. ಫೈನಲಿ ಫಸ್ಟ್ ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ತುಂಬ ದಿನದ ನಂತರ ನಾನು ವೀಡಿಯೋ ಹಾಕ್ತಾಯಿದ್ದೀನಿ, because ಸ್ವಲ್ಪ ಪ್ರಾಬ್ಲಮ್ ಇತ್ತು, ಫೋನು ಇಶ್ಯೂಸ್ ಇತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ವಿಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ಲೈಕ್ಗಳು ಕಮ್ಮಿ ಆಗಿದೆ, ದಯವಿಟ್ಟು ಲೈಕ್ನ ಮಾಡಿ. ನಿಮ್ಮ ಅನಿಸಿಕೆ ಏನೇ ಇರಲಿ, ಚೆನ್ನಾಗಿರಲಿ ಚೆನ್ನಾಗಿಲ್ಲ ಅಂತ ಅಂದರೂ ಪರವಾಗಿಲ್ಲ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಕುವಂಥ ವೀಡಿಯೋಸ್ಗಳೆಲ್ಲ ನಿಮಗೆ ಮೊದಲು ಬರುತ್ತೆ. ಇನ್ನೊಂದು, ಒಳಗಡೆ ಎಂಟ್ರಿ ಆದ ತಕ್ಷಣ ನಾವು ಸೌಂಡನ್ನ ಮ್ಯೂಟ್ ಮಾಡಬೇಕು. ಏನಕ್ಕೆ ಅಂದರೆ ತುಂಬ ಸಾಂಗ್ಸ್ಗಳು ಹಾಕಿರ್ತಾರೆ, ಮೂವಿ ಸಾಂಗ್ಸ್ ಇರ್ಬೋದು, ಏನೇನೋ ಮ್ಯೂಸಿಕ್ಗಳು. ಸೊ ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಫುಲ್ ಮ್ಯೂಸಿಕ್ಕೇ ಕೇಳಿಸ್ತಾ ಇತ್ತು. ಹಾಗಾಗಿ ಎಲ್ಲ ವಾಲ್ಯೂಮ್ನ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಕಾಮನ್ನಾಗಿ ಮಾಲಲ್ಲಿ ಎಷ್ಟು ಸೌಂಡ್ಸ್ ಇರುತ್ತೆ, ಎಷ್ಟು ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಕಾಪಿರೈಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಚಾನ್ಸಸ್ ಎಲ್ಲ ಪಕ್ಕ ಬಂದೇ ಬರುತ್ತೆ. ಹಾಗಾಗಿ ಸೌಂಡನ್ನು ಫುಲ್ ಮ್ಯೂಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಮಾಲ್ಗಳಲ್ಲಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಲೈಟಿಂಗ್ಸು, ಅಷ್ಟು ವೆರೈಟಿ ವೆರೈಟಿ ಶಾಪ್ಗಳೆಲ್ಲ ಇರುತ್ತೆ. ಇನ್ನು ಮಕ್ಕಳಿಗೆ ಗೇಮ್ನ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾವು ಇನ್ನು ನೆಕ್ಸ್ಟ್ ಫ್ಲೋರಲ್ಲೇ ಗೇಮ್ ಝೋನ್ ಇರೋದು, ಹೋಗ್ತಾಯಿದ್ದೀವಿ. ಜಸ್ಟ್ ತೋರಿಸ್ಕೊಂಡು ಬರೋಣ, ಟೈಮ್ ಇದ್ದರೆ ಆಡೋಣ ಅಂತ ಹೋಗ್ತಾಯಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಆ್ಯಕ್ಚುಲಿ ನಾವು ಅದಕ್ಕೆ ಅಂತಲೇ ಹೋಗ್ತಿಲ್ಲ, ಬೇರೆ ಏನೋ ಕೆಲಸದ ಮೇಲೆ ಬಂದಿದ್ವಿ.
ಶ್ರೀ ಫುಲ್ ಎಕ್ಸೈಟ್ ಆಗಿದ್ದಾನೆ, ಯಾಕೆಂದರೆ ಅವನ್ನ ಫಸ್ಟ್ ಟೈಮ್ ಗೇಮ್ ಝೋನಿಗೆ ಕರ್ಕೊಂಬರ್ತಿರೋದು. ನೋಡಿ, ಆಗಲೇ ಎಷ್ಟು ಸೌಂಡ್ ಬರ್ತಿದೆ ಗೇಮ್ ಝೋನ್ ಹತ್ರನೇ.
ಹಾಯ್, ನಾವಿಲ್ಲಿದ್ದೀವಿ ನೋಡಿ. ಮಕ್ಳನ್ನ ಗೇಮ್ ಆಡ್ಸೋದಕ್ಕೆ ಅಂತ ಕರ್ಕೊಂಡ್ ಬಂದ್ ನಿಂತಿದೀವಿ. ಇಲ್ಲಿ ಒಳಗಡೆ ತುಂಬಾ ಕ್ರೌಡ್ ಇದೆ. ಕಾಣಿಸ್ತಾ ಇದೆಯಾ ಹಿಂದೆಗಡೆ ಎಷ್ಟೊಂದು ಕ್ರೌಡ್ ಇದೆ? ವಾವ್. ಹಾಯ್.
ಗೇಮು ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರೂ ಕೂಡ ಆಡ್ಬೋದು. ಅದರಲ್ಲಂತೂ ಸಿಕ್ಕಾಪಟ್ಟೆ ಮಕ್ಳುಗಳಿಗಿದೆ. ಮಕ್ಕಳು ಅಲ್ಲಿ ಕರ್ಕೊಂಡು ಹೋದ ತಕ್ಷಣ ತುಂಬ ಅಟ್ರಾಕ್ಷನ್ ಆಗ್ತಾರೆ, ಗೇಮ್ಸ್ಗಳು ಬೇಕು ಅಂತಾರೆ. ಹಾಗೂ ಇಲ್ಲಿ ಕೂರಿಸ್ಬಿಟ್ಟು ಟಿಕೆಟ್ ತೊಗೊಂಡು ಬರ್ತೀನಿ ಇರು ಅಂತ ಅಂದ್ಬಿಟ್ಟು ಹೋದಂದರೆ ರೀಚಾರ್ಜ್ ಮಾಡಿಸ್ಕೊಬೇಕು. ಇಷ್ಟು ಗೇಮ್ಸ್ಗಳಿಗೆ ಇಷ್ಟು ಅಮೌಂಟ್ ಅಂತ ಇರುತ್ತೆ, ಚೆಕ್ ಮಾಡೋಣ ಅಂತ ಅಂದ್ಕೊಂಡು ಹೋದ್ವಿ. ಏನೇ ಆದರೂ ಮಾಲ್ಗಳಿಗೆ ಮಕ್ಕಳ ಜೊತೆ ಹೋಗ್ತೀವಿ, ಇಲ್ಲ ನಾವೇ ಹೋಗ್ತೀವಿ ಅಂದರೆ 1000 ರುಪೀಸಲ್ಲಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಗೇಮ್ ಸ್ಟಾರ್ಟ್ ಆಗೋದೇ 1100 ರುಪೀಸಿಂದ. ಏನೇನಾದರೂ ತಿಂತೀನಿ ಅಂತಂದರೆ ಕ್ಯಾಶ್ ಅಂತೂ ತಗೊಳ್ಳೋದೇ ಇಲ್ಲ, ಆನ್ಲೈನ್ ಪೇಮೆಂಟ್ ಪಕ್ಕ ಮಾಡಲೇಬೇಕು. ಸೊ 10,000 ನಾನು ಕ್ಯಾಶ್ ತೊಗೊಂಡೋಗ್ತೀನಿ ಅಂತಂದ್ರೂ ಬೈ ಮಾಡೋ ಆಪ್ಷನ್ಸೇ ಇಲ್ಲ ಅಲ್ಲಿ. ಆನ್ಲೈನ್ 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 ಟ್ರಾನ್ಸಾಕ್ಷನ್ ಅಷ್ಟೇ ಇರುತ್ತೆ.
ಹಾಡಿ.
ಶ್ರೀಗಂತೂ ಕಾರು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನೂ ರೀಚಾರ್ಜ್ ಮಾಡಿಸಿಲ್ಲ, ಇರೋ ಯಾವ್ಯಾವ್ದು ಗೇಮ್ಸ್ ಇದೆ ನೋಡ್ಕೊಂಡು ಬಂದ್ವಿ, ರೀಚಾರ್ಜ್ ಮಾಡಿಸ್ಕೊಂಬರೋಣ ಅಂತ ಕರ್ಕೊಂಡು ಹೋಗೋಣ ಅಂದರೆ ಬರ್ತಾನೆ ಇಲ್ಲ ಅವನು. ಅಷ್ಟು ಇಂಟ್ರೆಸ್ಟಾಗಿ ಆಟ ಆಡ್ತಾ ಇದ್ದ. ಆಮೇಲೆ ಫೈನಲಿ ನೋಡೋಣ ಅಂತಂದರೆ 1100ರಿಂದ 5000ವರೆಗೂ ರೀಚಾರ್ಜ್ ಮಾಡಿಸ್ಕೊಬೋದು, ಕಾರ್ಡ್ ಕೊಡ್ತಾರೆ. ಮತ್ತು ಇನ್ನೊಂದು ಏನಂತಂದರೆ 1100 ರುಪೀಸ್ಗೆ 11 ಗೇಮ್ಸ್, 11 ಆಟ ಆಡಬೇಕು. ಇನ್ನು 5000ವರೆಗೂ ಅಂದಲ್ಲ, ಅದು 90 ಗೇಮ್ಸ್ ಇರುತ್ತೆ. ಒಂದೇ ಸಿಂಗಲ್ ಗೇಮ್ ಆಡ್ತೀನಿ ಅಂತ ಅಂದರೆ ಮಕ್ಳುಗಳಿಗೆ 110 ರೂಪಾಯಿ ಈ ಥರ ರೀಚಾರ್ಜ್ ಮಾಡಿಸ್ಕೋಬೇಕು. ಸೊ ಫೈನಲಿ ವರ್ತಿದೆ ಅಂತ ಅನ್ನೋಕ್ಕೂ ಆಗಲ್ಲ, ವರ್ತ್ ಇಲ್ಲ ಅನ್ನೋಕ್ಕೂ ಆಗಲ್ಲ. ಕಷ್ಟಪಡೋರಿಗೆ ಅಥವಾ ನಮ್ಮ ಹಳ್ಳಿ ಕಡೆಯಿಂದ ಬಂದು ಈ ಥರ ಮಾಲ್ಗಳು ವಿಸಿಟ್ ಮಾಡ್ತೀನಿ ಅಂತಂದರೆ ನಿಜವಾಗ್ಲೂ 15 ದಿವಸದ ದುಡಿಮೆನ ತಗೊಂಡೋಗಿ ಒಂದು ದಿನ ಆಟ ಆಡೋಕ್ಕೆ, ಅದು ಒಂದು ದಿನ ಫುಲ್ಲು ಅಲ್ವಲ್ಲ, ಒಂದು 11 ಗೇಮ್ಸು ಎಷ್ಟು ಒಂದು ಅರ್ಧ ಗಂಟೆನೂ ಇರೋದಿಲ್ಲ ಆ ಥರ. ಬಟ್ ಎಂಜಾಯ್ ಮಾಡ್ತಾರೆ ಮಕ್ಳುಗಳು. ಬಟ್ ತುಂಬ ಕಾಸ್ಟ್ಲಿ ಮಾಲ್ಗಳಲ್ಲೆಲ್ಲ. ಬಟ್ ಚೆನ್ನಾಗಿತ್ತು. ಸರಿ, ಯಾವುದೋ ಕಾಲ್ ಬಂತು, ಹೊರಗೆ ಹೋಗೋಣ, ಇನ್ನೂ ಆಡೋಕ್ಕಾಗಲ್ಲ, ನೆಕ್ಸ್ಟ್ ಯಾವಾಗಾದರೂ ಬರೋಣ ಅಥವಾ ಹಾಲಿಡೇ ಇರುತ್ತಲ್ಲ ಅಂತ ಕನ್ವಿನ್ಸ್ ಮಾಡಿ ಮಕ್ಕಳಿಗೆ ಕರ್ಕೊಂಡು ಬಂದ್ವಿ. ಸೊ ಸಿಕ್ಕಾಪಟ್ಟೆ ಸೌಂಡ್ ಇತ್ತು, ಆದರೂ ನಾನು ಸ್ವಲ್ಪ ಸೌಂಡ್ ಕಮ್ಮಿ ಇಟ್ಕೊಂಡೇ ಮಾತಾಡ್ತಾಯಿದ್ದೀನಿ. ಚೆನ್ನಾಗಿತ್ತು, ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಇನ್ನೂ ಎಷ್ಟೊಂದು ಗೇಮ್ಸ್ ಇದೆ ಅಂತೆಲ್ಲ ತೋರಿಸಿದ್ದೀವಿ ಲೈಟ್ ಹೋಗೋವರೆಗೂ. ನೆಕ್ಸ್ಟ್ ವೀಕು ವಿಸಿಟ್ ಮಾಡ್ತೀವಿ, ಎಲ್ಲ ಗೇಮ್ಸ್ನು ಮಕ್ಳ ಕೈಲಿ ಆಟ ಆಡಿ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಏನು, ವ್ಯಾಲ್ಯೂ ಫಾರ್ ಮನಿ ಅಂತ ಇದೆಯಾ ನಿಮ್ಮ ಅನಿಸಿಕೆ, ಅಥವಾ ತುಂಬ ಕಾಸ್ಟ್ಲಿ ದುನಿಯಾ ಅಂತ ಇದೆಯಾ ಮಾಲು, ಹೇಳಿ.
ಯಪ್ಪ, ಈ ಉಯ್ಯಾಲೆನೋ ನೋಡಿದ್ರೇ ತಲೆ ಸುತ್ತುತ್ತದೆ. ಅಂಥದ್ರಲ್ಲಿ ಸಣ್ಣ ಸಣ್ಣ ಮಕ್ಳುಗಳನ್ನ ಕೂರ್ಸೋಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟ. ಬಟ್ ಏಜ್ ರಿಸ್ಟ್ರಿಕ್ಷನ್ಸ್ ಇದೆ ಅಲ್ಲಿ, ಇಷ್ಟು ಏಜ್ ಮೇಲೇ ಕೂತ್ಕೋಬೇಕು ಅಂತ. ಕೆಲವೊಂದು ಗೇಮ್ಸ್ಗಳಿಗೆಲ್ಲ ಅಷ್ಟೇ, ಸಣ್ಣ ಮಕ್ಳುಗಳು ಆಡೋರ್ಗಿಂದ ಹಿಡಿದು ಎಷ್ಟು ಒಂದು 6 ತಿಂಗಳಿಂದನೂ ಗೇಮ್ ಅಂದರೆ ಪೇರೆಂಟ್ಸ್ ಪಕ್ಕದಲ್ಲೇ ಇರಬೇಕು, ಪಕ್ಕದಲ್ಲೇ ಇಟ್ಕೊಂಡು ಆಟ ಆಡಿಸುವಂಥದ್ದು. ಅಲ್ಲಿಂದ ಹಿಡಿದು ಬಿಲೋ ದೊಡ್ಡವರು ಕೂಡ ಆಡ್ಬೋದು, ಅಷ್ಟು ಗೇಮ್ಸ್ಗಳಿದೆ, ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲೆಲ್ಲ ಮಕ್ಳುಗಳೆಲ್ಲ ಆಡ್ತಿದ್ದಾರೆ, ನಮಗೆ ನಿಂತ್ಕೊಂಡು ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಅಷ್ಟೇ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ಸೊ ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ ಕೊಣನಕುಂಟೆ ಕ್ರಾಸಲ್ಲಿರುವಂಥ ಫೋರಮ್ ಮಾಲ್ಗೆ, ತಪ್ಪದೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ ಅಲ್ಲ, ಬಟ್ ಸೇಫ್ ಇದೆ ಮಕ್ಳುಗಳಿಗೆ, ಪೇರೆಂಟ್ಸ್ ಜೊತೇಲಿ ಇರ್ತಾರಲ್ವಾ, ಸೊ ಎಂಜಾಯ್ ಮಾಡ್ತಾರೆ ಮಕ್ಳುಗಳು. ಬಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು ಟ್ರೈಡಮ್, ಕಾಸ್ಟ್ಲಿ ಟ್ರೈಡಮ್ ಗೇಮ್ಸ್. ಪಾಪ ಯುಕ್ತ ಅಳ್ತಿದ್ದಾಳೆ ನೋಡಿ. ನಾನು ಹೇಳಿದ್ನಲ್ಲ ಆಗಲೇ 1100 ರುಪೀಸ್ಗೆ 11 ಗೇಮ್ಸ್ ಅಷ್ಟೇ ಆಡೋಕ್ಕಾಗುತ್ತೆ. ಪ್ಲೇ ಪ್ಯಾಕೇಜಸ್ ಅಂತ 1100ಗೆ 11 ಗೇಮ್ಸಿಂದ ಹಿಡಿದು 5000ಗೆ 90 ಗೇಮ್ಸ್ವರೆಗೂ ಇರುತ್ತೆ. ಬಟ್ ಎಂಜಾಯ್ ಮಾಡ್ಬೋದು, ಕಾಸ್ಟ್ಲಿ ದುನಿಯಾ ಅಂತಲೇ ಹೇಳ್ಬೋದು.
ಶೂಟಿಂಗ್ ಗೇಮ್ ಅದು. ಆಮೇಲೆ ಬರ್ಬೇಕು ನೀನೇ ಹುಡ್ಕೊಂಡು. ಶೂಟಿಂಗ್ ಗೇಮ್ ಅದು. ಆಮೇಲೆ ಬರ್ಬೇಕು ನೀನೇ ಹುಡ್ಕೊಂಡು.
ಕಾಡು ಕಾಡು ನೋಡ್ತಿದಾರೆ ನೋಡೋರು.
ಈ ಗೇಮ್ಸ್ ಅಂತೂ ಅದ್ಭುತ ಇತ್ತು. ಇವತ್ತಿನ ಜಾಗದಲ್ಲಿ ಅರಮನೆ ಕಾಡಲ್ಲಿ ಗಾಡಿ ತುಂಬ ಅದ್ಭುತವಾಗಿದೆ ಅಂತ ಅನಿಸ್ತು. ಇದೆಲ್ಲ ಬೇರೆ ಆ ಥರ ಅವ್ರ ಕಣ್ಣಲ್ಲಿ ತುಂಬ ಚೆನ್ನಾಗಿದೆ. ಅದಕ್ಕೆ ಮಕ್ಕಳು ತುಂಬ ಅಟ್ರಾಕ್ಷನ್ ಆಗ್ತಾರೆ. ಸೊ ಫೈನಲಿ ಹೊರಡೋಣ. ನೆಕ್ಸ್ಟು ನಾಳೆ ನಾಳಿದ್ರಲ್ಲಿ ಬರೋಣ. ಫ್ರೆಂಡ್ಸ್ ಹೊರಡ್ತಾ ಇದ್ದೀವಿ.
ಸಿಟಿ ಅಲ್ಲದೆ ಇನ್ನೇನ್ ಮತ್ತೆ ಇದು?
ಫೋರ್ತ್ ಫ್ಲೋರಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಲಿಫ್ಟಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಲಿಫ್ಟಲ್ಲಿ
ಈಗ ಮೆಟ್ರೋ ಟ್ರೈನ್ ಬರ್ಬೇಕು.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವೆಹಿಕಲ್ಸ್ ಮೆಟ್ರೋ ಕಾಣಿಸ್ತಾ ಸೊ ಬಿಟ್ಟು ಅನ್ನಿಸ್ತು ಆ ದಿನ.
ಹಾ,
ಬಟ್ ಅಂದರೆ ಬೇಜಾರಾಗಿದ್ದು ಅಂತಂದರೆ ನಮಗೆ ಟೈಮ್ ಇರಲಿಲ್ಲ ಮಕ್ಕಳನ್ನ ಆಟ ಆಡ್ಸೋದಕ್ಕೆ. ಸೊ ಕನ್ವಿನ್ಸ್ ಮಾಡಿ ಇನ್ನೊಂದಿನ ಕರ್ಕೊಂಡು ಬರ್ತೀವಿ ಅಂತ ಫೈನಲಿ ಕರ್ಕೊಂಡು ಬಂತು. ಇವತ್ತಿನ ವ್ಲಾಗ್ ಇದೆ ನೋಡಿ. ನೆಕ್ಸ್ಟು ವ್ಲಾಗು ಶ್ರೀಮಂತ ವ್ಲಾಗ್ ಹಾಕ್ತೀನಿ, ಮಿಸ್ ಮಾಡಬೇಡಿ. ಶ್ರೀ ಎಷ್ಟು ಕಲರ್ಫುಲ್, ಎಷ್ಟು ಚೆನ್ನಾಗಿದೆ ಒಳ್ಳೆ ಡ್ರೆಸ್ಸಸ್ಗಳು ತುಂಬ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದಲ್ಲ.
ಬಟ್ ಅಷ್ಟೇ ಕಾಸ್ಟ್ಲಿ ಇರುತ್ತೆ. ಈ ಡ್ರೆಸ್ಸಸ್ಗಳೆಲ್ಲ ಸ್ಟಾರ್ಟಿಂಗು 4,000 5,000 ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ಅಲ್ಲ? ಯಾರಿಗೆಲ್ಲ ಇಷ್ಟ ಆಯಿತು? ಒಂದು ಗಾದೆ ಕೂಡ ಇದೆ ಅಲ್ವಾ, ಬಡವ್ರ ಮನೆ ಊಟ ರುಚಿ, ಶ್ರೀಮಂತರ ಮನೆ ನೋಟ ಚಂದ ಅಂತ. ಹಾಗೆ ಮಾಲ್ಗಳು ಕಾಸ್ಟ್ಲಿ ಕಾಸ್ಟ್ಲಿ ಏರಿಯಾದಲ್ಲಿರುವಂಥ ಮನೆಗಳಿರ್ಬೋದು, ಮಾಲ್ ನೋಡೋಕ್ಕೆ ಚಂದ ಅಲ್ಲ. ಹಾಗೆ ಸ್ಟಾಲ್ಗಳು ಹಾಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಇಯರಿಂಗ್ಸ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್. ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಹೇಳ್ಬೇಕಂತಂದರೆ ಸ್ವಲ್ಪ ಏನು ಜಾಸ್ತಿನೇ ಕಾಸ್ಟ್ಲಿ ಇರುತ್ತೆ. ಸೊ ಕ್ಲಾತು ಅಷ್ಟೇ, ಕಾಟನ್ ಸಪ್ರೇಟ್ ಹಾಕಿರ್ತಾರೆ, ಬೇರೆ ಬೇರೆ ಮೆಟೀರಿಯಲ್ಸು. ಸೊ ಅವರೇ ನೇಯ್ದಿರುವಂಥ ಮೆಟೀರಿಯಲ್ಸ್ಗಳು ಹಾಕಿರ್ತಾರೆ.
ಹಾಕಿರೋ ತಕ್ಕನಾಗಿ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ. ಈ ಥರ ಸ್ಟಾಲ್ಗಳು ಹಾಕ್ಕೊಂಡಿರ್ತಾರಲ್ಲ ಮಾಲ್ಗಳ ಹತ್ರ, ಮಾಲ್ ವಿಸಿಟ್ ಮಾಡೋರು. ಅದರಲ್ಲೂ ಫೆಸ್ಟಿವಲ್ ಇವಾಗ ಕ್ರಿಸ್ಮಸ್ ಇರೋದ್ರ ಕಾರಣ ಬೇಕಿಂದ ಹಿಡಿದು, ಅಂದರೆ ಚಾಕ್ಲೇಟು, ಕೇಕಿಂದ ಹಿಡಿದು ಆರ್ಟಿಫಿಷಿಯಲ್
ಏನ್ ಶಾಪ್ ಮಾಡ್ತಿದ್ದಾರೆ ಇಕ್ತಾ?
ಇಯರಿಂಗ್ಸು ಪ್ರತಿಯೊಂದು ಎಲ್ಲ ಥರದ್ದು ಸಿಗುತ್ತೆ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಬಟ್ ಸ್ವಲ್ಪ ಕಾಸ್ಟ್ಲಿನೇ, ಸ್ವಲ್ಪ ಏನು ಜಾಸ್ತಿನೇ ಕಾಸ್ಟ್ಲಿ ಇದೆ.
ಏನ್ ತಗೋತಿದ್ದೀರಾ?
ಶ್ರೀವಿನೇನೋ ಕೇಳ್ದ, ಬಟ್ ಅದು ಅವನು ಯೂಸ್ ಮಾಡೋಕ್ಕೆಲ್ಲ ಆಗಲ್ಲ, ಅವೆಲ್ಲ ಪುಟಾಣಿ ಅಲ್ವಾ ಅವನಿನ್ನ, ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ.
ಲೇಸರ್ ಲೈಟಾ?
ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರಲ್ಲ ಸ್ಟಾಲ್ಗಳು, ಸೇಲ್ ಆಗುತ್ತೆ ಚೆನ್ನಾಗಿ. ಹೋಮ್ ಮೇಡ್ ಚಾಕ್ಲೇಟು, ಕೇಕ್ ಈ ಥರದ್ದೆಲ್ಲ ಇಟ್ಟಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಪುಟ್ಟ ಪುಟ್ಟ ವಿಗ್ರಹಗಳು ಅಲ್ಲ,
ವಾವ್, ಪುಟಾಣಿ ದೇವ್ರದಲ್ಲೆಲ್ಲ ಇದೆ. ಇಲ್ಲಿ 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 ಎಷ್ಟು ಚೆನ್ನಾಗಿದೆ.
ಪಂಚಲೋಹದ ವಿಗ್ರಹಗಳಂತೆ ಇದೆಲ್ಲ, ತುಂಬ ಚೆನ್ನಾಗಿದೆ. ಸೋಕೇಸಲ್ಲಿ ಇಟ್ಕೊಳ್ಳೋಕ್ಕೂ ಚೆನ್ನಾಗಿದೆ. ಹಾಗೆ ಪಿಂಗಾಣಿ ಬಟ್ಲುಗಳೆಲ್ಲ, ಮತ್ತು ಕೆಲವೊಂದು ಪಾಟ್ ಟೈಪು ಮನೆಗೆ ಯೂಸ್ ಮಾಡುವಂಥದ್ದು, ಮೇಕಪ್ ಐಟಮ್ಸ್ಗಳು. ನೋಡಿ Christmas special home made sweets ಎಲ್ಲ ಇತ್ತು. ಕಲರ್ಫುಲ್ಲಾಗಿದೆ ಬಟ್ಟೆಗಳೆಲ್ಲ ಚೆನ್ನಾಗಿದೆ, ಬಟ್ ಅಷ್ಟೇ ಕಾಸ್ಟ್ಲಿ ಇದೆ. ಈವನ್ ಮೇಕಪ್ಪಿಂದ ಹಿಡಿದು ಗ್ಯಾರಂಟಿ ಇಯರಿಂಗ್ಸ್ಗಳೆಲ್ಲ ಇತ್ತು. ಇದಿಷ್ಟು Christmas Special ವ್ಲಾಗ್ ಆಗಿತ್ತು. ಸೊ ಹೇಗಿತ್ತು ಈ ವ್ಲಾಗ್ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ. Take care, bye bye. ನಾನಿನ್ನೂ ಹೋಗಿ ಬರ್ತೀನಿ.